ಹಾಯ್ ಹಲೋ ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿನಿ. ಇನ್ನೊಂದಿನ ಗ್ಯಾಪ್ ಆತು ನೋಡ್ರಿ. ಇವತ್ತ ಮತ್ತೆ ಕಂಟಿನ್ಯೂ ಮಾಡಕತ್ತೀನಿ. ಇವತ್ತ ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗ್ ಮಾಡಕ್ಕೆ ಹೊಂಟಿವಿ ನೋಡ್ರಿ. ಒಂದಿಷ್ಟು ಐಟಮ್ಸ್ ತರ್ಬೇಕಂತ ಅನ್ಕೊಂಡಿನಿ. ಹೂವು ನಾಳೆ ಇಲ್ಲಾಂದ್ರೆ ನಾಡ್ದ ಹೋಗಿ ಮತ್ತೊಮ್ಮೆ ತೊಗೊಂಬರ್ತೀವಿ. ಸದ್ಯಕ್ಕೆ ಒಂದಿಷ್ಟು ಏನೇನು ಐಟಮ್ಸ್ ಬೇಕಲ್ಲ, ಈಗ ಹೆಂಗಿದ್ರು ನಾ ಈಗ ಒಂದೇ ವರ್ಷ ನಾನು ಈಗ ಮಾಡಕತ್ತಿದ್ದು, ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ, ಇದ್ದಿದ್ರಾಗನ ಮಾಡ್ತೀನಿ. ನೋಡೋನು, ಆದಷ್ಟೆಲ್ಲ ಪರ್ಚೇಸ್ ಮಾಡ್ತೀನಿ. ಏನೇನು ತೊಗೊತೀನಿ ಏನೇನಿಲ್ಲ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ಕೊತೀನಿ. ಇವಾಗ ನಾನು, ಅಮ್ಮ, ಅಪ್ಪಾಜಿ ಮೂರು ಜನ ಬಸ್ಸಿಗೆ ಹೊಂಟೀವಿ ನೋಡ್ರಿ. ಈ ಟೈಮ್ 10 ಗಂಟೆ 10:30 ಆಗೈತಿ. ಆಮೇಲೆ ನನ್ನ ಹಸ್ಬೆಂಡ್ ಒಂದು 4-5 ಗಂಟೆಗೆ ಹಿಂಗೆ ಬರ್ತಾರಂತ. ಇವತ್ತು ಸಂಡೇ ಅಲ್ಲ, ಅವರು ಗ್ರೌಂಡ್ ಕಡೆ ಹೊಂಟ್ರ. ಫೈನ್, ಹೋಗುಂಬರ್ರಿ. ಇದು ಮೊನ್ನೆ ಏನು ಹಾಕೊಂಡಿದ್ನಲ್ಲ, ಇದು ಔಟ್ಫಿಟ್ ಹಾಕೊಂಡಿನಿ, ಸ್ವಲ್ಪ ಕಂಫರ್ಟೇಬಲ್ ಐತಿದ, ಅದ್ರ ಸಲುವಾಗಿ ಬರ್ರಿ. ಹಂಗಾರ ಇವತ್ತ ಡೇ ಹಿಂಗಿರುತ್ತ ಅಂತಂದ ನೋಡೋಣ. ಮತ್ತು ಔಟ್ಫಿಟ್ ಚೇಂಜ್ ಮಾಡ್ಕೊಂಡೆ ನೋಡ್ರಿ. ಇದು ಅಪ್ಪಾಜಿ ಇದು ನೈಟ್ ಡ್ರೆಸ್ ಅನ್ಸಕತ್ಬಿಟ್ಟಿತ್ತು. ಫಸ್ಟ್ ಚೇಂಜ್ ಮಾಡಿ ಚೇಂಜ್ ಮಾಡಿ ಅನ್ನಕತ್ತಿದ್ರು, ಅದ್ರ ಸಲುವಾಗಿನ ಮತ್ತು ಇದು ಹಾಕೊಂಬಂದೆ. ಸ್ವಲ್ಪ ಲಿಪ್ಸ್ಟಿಕ್ ಹಾಕ್ಬಿಡ್ತೀವಿ ನೋಡ್ರಿ ಇದು. ಇರಲಿ ಫೈನ, ಹೋಗೊಂಡ್ ಬರ್ರಿ. ಈಗ ಟೈಮ್ ಆಗೈತಿ. ಅಮ್ಮನ ಬಿಡಾಕ್ ಹೋಗ್ಯಾರ ಅಪ್ಪಾಜಿ, ಈಗ ಅವ್ರು ಬಂದ್ರಂದ್ರೆ ಹೋಗ್ತೀವಿ. ಇವಾಗ ಹುಬ್ಳಿಗೆ ಬಂದ್ವಿ ನೋಡ್ರಿ. ಈಗ ಆಟೋ ತೊಗೊಂಡು ಸೀದಾ ದುರ್ಗದ ಬೈಲ್ ಕಡೆ ಹೊಂಟೀವಿ. ಮತ್ತೆ ಏನೇನು ತಗೊಳ್ಳೋದಮ್ಮ ಇವತ್ತು?
ಪೂಜೆಗೆ ಏನೇನ್ ಬೇಕೆಲ್ಲ ತಗೋ.
ಪೂಜಾ ಐಟಮ್ಸ್.
ಮೊದ್ಲೇಕ ಅರ್ಶಿನ ಕುಂಕುಮ ತಗೊಳ್ಳು, ಆಮ್ಯಾಗ ಉಳಿದ ಐಟಮ್.
ಹಾಂ ಸರಿ. ಫಸ್ಟಿಗೆ ಅರಿಶಿನ ಕುಂಕುಮ ತಗೋಬೇಕಂತ ನೋಡ್ರಿ, ಆಮೇಲೆ ಉಳ್ದಿದ್ದ ಐಟಮ್. ಯಾಕಂದ್ರೆ ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡತ್ತೀನಿ, ಎಲ್ಲ ಶುಭದಿಂದ ಚಲೋ ಆಗ್ಲಿ ಅಂತಂದು ಅರಿಶಿನ ಕುಂಕುಮ ತಗೊಂತಾರೆ ಫಸ್ಟ್.
ಎದಕ್ಕಿದೆ?
ಇದು ಕಟ್ಟಾಕ್ಬೇಕು.
ಅವು ಅಂತಾವ ಬರಾಬರಿ 100 ರೂಪಾಯಿ.
ಇವತ್ತು ಸಂಡೇ ನೋಡ್ರಿ, ದುರ್ಗದ ಬೈಲ್ ಎಷ್ಟು ಗದ್ಲೈತಿ. ಇಲ್ಲೇ ಮನಿ ನೋಡಾಕತ್ತಿದ್ದಿ ನೋಡ್ರಿ. ಇದು ಬೇಡ, ಇಲ್ಲಿ ಇದು ಐತಿ ಎಡ್ಜ್, ಇದು ಕರೆಕ್ಟ್ ಐತಿ. ಫಸ್ಟ್ ಅರ್ಶಿನ ಕುಂಕುಮ ತಗೊಳಕ್ ಬಂದೆ ನೋಡ್ರಿ. ಪ್ಯೂರ್ ಅರಶಿನ ನೋಡಿವಿ, ಅದೊಂದು ಮತ್ತ ಅರಶಿನ ಕುಂಕುಮ ಅರಶಿನ.
ಮಾಡಿಲ್ಲ.
ಈಗ ಮತ್ತೆ ಬೇರೆ ಅಂಗಡಿಗೆ ಬಂದ್ವಿ ನೋಡ್ರಿ. ಇಲ್ಲಿ ಒಂದಿಷ್ಟು ಐಟಮ್ಸ್ ತಗೊಳಕತ್ತೀವಿ. ಏನಂತಾರ್ರಿ ಇವ?
ಅವು ಕಮಲ್ ಬೀಜ.
ಕಮಲ್ ಬೀಜ.
ಒಂದ ಸೈಜ್.
ಇಲ್ಲ, ಇವು ಕೌಡಿ, ಇವು ಹಳದಿ ಕಲರ್ ಇರ್ಬೇಕಂತ.
ಹಳದಿನ ಅದು.
ಲಾವಂಚಿ ಬೇರ್ ತಗೊಳಕತ್ತಿ. ಹಾಂ, ಸಾಕ್ರಿ.
ಇದು 15 ರೂಪಾಯಿ ಐತಿ. ಇನ್ನೊಂದು 15 ರೂಪಾಯಿ ಬೇರೆ ಕೊಡಿ.
ಪಚ್ಕಾಪುರ ಒಂದು ತಗೊಳ್ಳಿ ನೋಡ್ರಿ.
ಮಂತ್ರ.
ಇದು ಬ್ಯಾಕ್ಗ್ರೌಂಡ್ ನೋಡಕತ್ತಿದ್ರು ನೋಡ್ರಿ.
ಇದು ಬೇಸ್ ಅನ್ಸತ್ತೆ.
ಇದ ಇದೆ ನೋಡ್ಲೆ, ಗಣೇಶ್ ಅಂತಿದೆ. ರಾಖಿ ನೋಡಕತ್ತಿ ನೋಡ್ರಿ, ಎಷ್ಟು ಚಂದ ಚಂದ ಅದಾವ. ಇದು ಭಾಳ ಇಷ್ಟ ಆಯ್ತು ನಂಗೆ. ಇನ್ನೂ ತಗೊಳ್ಳೋಣ.
ನಾನು.
ನೀನು ತಗೊಳಕಿನ? ಇದು ಚಂದ ಐತಿ ನೋಡಿ, ಇದು ಚಂದ ಐತಿ, ಇವು ಚಂದ ಅದಾವ. ಇಲ್ಲೇ ಫ್ಲವರ್ ಮಾರ್ಕೆಟಿಗೆ ಬಂದ್ವಿ ನೋಡ್ರಿ, ಫ್ಲವರ್ಸ್ ನೋಡಕ. ಮೊಗ್ಗಲ್ಲಿದೀಗ ಪೂರಾ ಮೊಗ್ಗ ಇರ್ತೈತಿ.
ನೋಡಿ ಇಲ್ಲ ಈಗ.
ಇದೊಂದು ಟ್ರೇ ನೋಡಿದ್ವಿ ನೋಡ್ರಿ, ಮಸ್ತ್ ಇತ್ತು. ಕಮಲ್ ಹೂ ಶೇಪ್ ಒಳಗನೆ ಇತ್ತದ, ಲೋಟಸ್ ಶೇಪ್ನಾಗನ. ಅಂದ್ರ ಇದು ಒಂದು ತಗೊಂಡೆ ನಾನು, ಹಣ್ಣು ಹಂಪಲ ಏನಿರ್ತಾವಲ್ಲ ಮುಂದೆ ಇಡಾಕಂತಂದು ಇದೊಂದು ತಗೊಂಡೆ. ಮಾರ್ಕೆಟ್ ಅಂತೂ ಸಿಕ್ಕಾಪಟ್ಟೆ ರಶ್ ಇತ್ತು, ಸಂಡೇ ಆಗಿತ್ತು. ಆಮೇಲೆ ಮಂಗಳಗೌರಿ ಪೂಜೆ ಮತ್ತು ಶುಕ್ರಗೌರಿ ಮತ್ತು ವರಮಹಾಲಕ್ಷ್ಮಿ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇತ್ತು ನೋಡ್ರಿ. ಎಲ್ಲಾರು ಹೂವು ಹಣ್ಣು ಆಮೇಲೆ ಮಾರ್ಕೆಟಿಗೆ ಬರೋರು ಎಲ್ಲ ತಗೊಳ್ಳೋದ ಎಲ್ಲ ಇರುತ್ತಲ್ಲ. ಅದ್ರಾಗೂ ನಮ್ಮ ಹುಬ್ಬಳ್ಳಿ ಸಂಡೇ ಅಂತೂ ಫುಲ್ ಗಿಜಿ ಬಿಜಿ ಗಿಜಿ ಬಿಜಿ ಅಂತ ಇರ್ತೈತೆ ನೋಡ್ರಿ, ಸಿಕ್ಕಾಪಟ್ಟೆ ರಶ್ ಇರುತ್ತೆ. ವೀಕೆಂಡ್ ಆಗಿರೋದ್ರಿಂದ ಎಲ್ಲ ರಜೆ ಇರ್ತಾವ ಅಂತಂದು ಶಾಪಿಂಗ್ ಬಂದ್ಬಿಡ್ತಾರ. ಇವಾಗ ಅರ್ಧ ಶಾಪಿಂಗ್ ಆತ್ ನೋಡ್ರಿ. ಇನ್ನೂ ದೇವಿಗೆ ಕೈ ಕಾಲು ಏನು ತಗೊಂಡಿಲ್ಲ, ಇನ್ಮೇಲೆ ತಗೊಂತೀವಿ. ಈಗ ಸದ್ಯಕ್ಕ ಚಾಪಿ ಅವು ಸಣ್ಣ ಪುಟ್ಟ ಹೂಗಳು ಅಂತ ಮುಗೀತ್ ನೋಡ್ರಿ. ಹೂವು ಎಲ್ಲ ತಗೊಂಡೇನಿ. ಅದು ಶುಕ್ರವಾರ ತನನು ಫ್ರೆಶ್ ಇರ್ತಾವಂತ ಫ್ರಿಜ್ನಾಗ ಹೋಗಿ ಇಡ್ತೀನಿ.
ಸಾಯಂಕಾಲ ಇನ್ನೂ ಗದ್ಲಾಕೈತವ್ರ ಹುಡುಗ ಇಲ್ಲ. ಈಗ ಹೋಗಿ
ಲೆಕ್ಕ ಬಿಡು.
ಇವಾಗ ಹೊಟ್ಟೆ ಭಾಳ ಹಸ್ತಿ, 3 ಗಂಟೆಗೆ ಐತಿ ಟೈಮ್.
ಬಂದ್ಬಿಟ್ಟವ್ರಿ. ಹ್ಮ್.
ಊಟ ಮಾಡ್ಕೊಂಡು ಮತ್ತೆ ಶಾಪಿಂಗ್ ಕಂಟಿನ್ಯೂ ಮಾಡ್ತೀವಿ. ರೊಟ್ಟಿ ಊಟ ಮಾಡಕ್ ಬಂದೀವಿ ನೋಡ್ರಿ ಬಸವೇಶ್ವರ ಖಾನಾವಳಿಗೆ. ನೋಡ್ರಿ ಟೆಂಪಲೆ ಮಡಿಕೆ ಕಾಳು, ಪಲ್ಯ, ಮೊಸರು ಚಟ್ನಿ, ಅಲಸಂದಿ ಕಾಳು ಪಲ್ಯ, ಸಲಾಡ್, ಮೊಸರು. ಮಸ್ತ್ ಊಟ ಆಯ್ತು ನೋಡ್ರಿ. ಹೊಟ್ಟೆ ಅಂತೂ ಭಾಳ ಹಸ್ತಿತ್ತು. 4 ಗಂಟೆ ಆಗೈತಿ ಈಗ, ಹೌದಲ್ರಿ? ಹೆಂಗತ್ತು ಊಟ?
ಸೂಪರ್.
ಅಮ್ಮ ಇವಾಗ ಮತ್ತೆ ಮಾರ್ಕೆಟ್ ಕಡೆ ಹೋಗೋನು. ಇನ್ನೂ ಸ್ವಲ್ಪ ಐಟಮ್ಸ್ ಅದಾವ, ಒಂದೊಂದಿಷ್ಟು ತೊಗೊಂಡ್ರೆ ಒಂದು ಬ್ಯಾಕ್ ಡ್ರಾಪ್ ತೊಗೊಂಡೆ ನೋಡ್ರಿ. ಅದ್ರ ನೆಕ್ಸ್ಟ್ ಅದಕ್ಕೆ ಡೆಕೋರೇಟಿವ್ ಮಾಡಕ್ಕಂತ ಫ್ಲವರ್ ಹಿಂಗೆ ಲೋಟಸ್ಸಿಂದ ಟೈಪ್ ಸಿಕ್ತ, ಇದನ್ನ ತೊಗೊಂಡೆ ನಾನು. ಇದು ಪ್ರೈಸ್, ಇದ್ರ ಡೀಟೇಲ್ಸ್ ಎಲ್ಲ ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ಇನ್ ಡೀಟೇಲ್ ಆಗಿ ಹೇಳ್ತೀನಿ. ನಂಗೆ ಭಾಳ ಇಷ್ಟ ಆಯ್ತು ನೋಡ್ರಿ ಇದು. ಅಪ್ಪ ಇವಾಗ ಶಾಪಿಂಗ್ ಎಲ್ಲ ಕಂಪ್ಲೀಟ್ ಆಯ್ತು ನೋಡ್ರಿ. ಅಮ್ಮ ಹೆಂಗಿತ್ತು ಶಾಪಿಂಗ್? ಅಪ್ಪ ಚಿಂದಿ ಶಿಸ್ತು ಶಾಪಿಂಗ್ ಮಾಡಿದ್ವಿ ನೋಡ್ರಿ. ಇವಾಗ ನನ್ನ ಹಸ್ಬೆಂಡ್ ಬಂದಾರ, ಅಲ್ಲೇ ಸ್ವಲ್ಪ ಟಾಪಿಕ್ ಐತಿ. ಇವಾಗ ನಾವು ಧಾರವಾಡ ಕಡೆ ಹೊಂಟಿವಿ ನೋಡ್ರಿ. ಇಲ್ಲಿದೆಲ್ಲ ಹುಬ್ಳಿದ ಆಲ್ಮೋಸ್ಟ್ ಎಲ್ಲ ಮುಗೀತು. ಫ್ಲವರ್ದು ಶಾಪಿಂಗ್ ಮಾಡೀನಿ, ಅದನ್ನ ಸ್ವಲ್ಪ ಕೇರ್ಫುಲ್ ಆಗಿ ಫ್ರಿಜ್ನಾಗ ಅದಿಟ್ಟು ನೀಟಾಗಿ ಸೇಫಾಗಿ ಒಂದು 4 ದಿನ ಮ್ಯಾನೇಜ್ ಮಾಡಬೇಕು. ಓಕೆ ಫ್ರೆಂಡ್ಸ್, ಬರ್ರಿ. ಮನೆಗೆ ಬಂದ್ವಿ ನೋಡ್ರಿ. ಒಂಚೂರು ಧಾರವಾಡಕ್ಕೆ ಹೋದ್ವಿ, ಇವ್ರದ್ದೊಂದು ಸ್ವಲ್ಪ ಕೆಲ್ಸ ಇತ್ತು, ಮುಗಿಸ್ಕೊಂಡು ಸೀದಾ ನವಲ್ಗುಂದಕ್ಕೆ ಬಂದ್ವಿ ನೋಡ್ರಿ. ಯಪ್ಪ ರಗಡ್ ಅಂದ್ರೆ ರಗಡ್ ಆಗೈತೆ ನನಗಂತೂ. ಹೆಡ್ಡೇಕ್ ಅಂತೂ ಫುಲ್ ತಲೆನೋವು ಐತಿ. ಇವಾಗ ಮಸ್ತ್ ರೆಸ್ಟ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಹೂಗಳು ಅಷ್ಟೇ ಫ್ರಿಜ್ನಾಗ ಇಡ್ತೀನಿ, ಉಳ್ದಿದ್ದೇನು ಮಿಸ್ ಕೆಡ್ಸಂಗಿಲ್ಲ. ಮೊಮ್ಮಕ್ಕಳೇ, ನೆಕ್ಸ್ಟ್ ಬ್ಲಾಗ್ನಾಗ ನಾ ಏನೇನು ಖರೀದಿ ಮಾಡಿದೆ ವರಮಹಾಲಕ್ಷ್ಮಿಗೆ ಅಂತಂದು ಶೇರ್ ಮಾಡ್ಕೊತೀನಿ. ಅಲ್ಲಿ ತನಕ ಸ್ಟೇ ಟ್ಯೂನ್ಡ್, ನೆಕ್ಸ್ಟ್ ಬ್ಲಾಗ್ನಾಗ ಸಿಗೋನು. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡಿ ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. Thanks for watching. ಮತ್ತೆ ಸಿಗೋಣ ನಾಳಿನ ವ್ಲಾಗ್ನಾಗ.